ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಹನುಮಂತಪ್ಪ ಅಂತ ಹೇಳಿ. ನಾವು Mars Care India Private Limited ಕಂಪ್ನಿಯಿಂದ ಶಿವಮೊಗ್ಗ district Shikaripura taluk Mattikote ಗ್ರಾಮಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೇವೆ ಗುಡ್ಡಪ್ಪನವರ ಪ್ಲಾಟಿಗೆ, ಶುಂಠಿ ಪ್ಲಾಟಿಗೆ. ನಮ್ಮ Mars Care India Private Limited ಕಂಪ್ನಿಯಿಂದ ಶುಂಠಿಗಾಗಿ ಸ್ಪೆಷಲ್ ಆಗಿ ವಿಕ್ರಾಂತ್ ಕಾಂಬೋ ಕಿಟ್ಟನ್ನು ಶುಂಠಿಗೆ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ನಮಗೆ ಶುಂಠಿ ಡೆವಲಪ್ಮೆಂಟಿಗೆ, ಆಮೇಲೆ ರೋಗಗಳಿಗೆ ಮತ್ತು ಚೆನ್ನಾಗಿ ಇಂಪ್ರೂವ್ಮೆಂಟಿಗೆಲ್ಲ ಒಂದೇ ಬಾಕ್ಸಲ್ಲಿ ಎಲ್ಲ ರೀತಿಯಲ್ಲಿ ನಮ್ಮ ಕಂಪ್ನಿಯಿಂದ ಬಿಡುಗಡೆ ಮಾಡಿದೆ. ಇದರಲ್ಲಿ ಸುಮಾರು 6 ಬಾಟ್ಲಿ ಔಷಧಿ ಬರುತ್ತೆ. ಒಂದನೇದಾಗಿ ಕ್ರಾಪ್ ಕೇರ್ ಅಂತಂದೇಳಿ, ಇದು ನಿಮಗೆ ಚೆನ್ನಾಗಿ ಮರಿಗಳು ಬರೋಕ್ಕೆ, ಡೆವಲಪ್ಮೆಂಟ್ಗೆ ಚೆನ್ನಾಗಿ ವರ್ಕ್ ಮಾಡುತ್ತೆ. ಮತ್ತು ಅದಲ್ಲದೆ ನಿಮಗೆ ಮಾರ್ಸ್ 6 ಅಂತಂದೇಳಿ, ಇದರಲ್ಲಿ ನಿಮಗೆ ಭೂಮಿಯಲ್ಲಿ ಜೀವಾಣುಗಳು ಉತ್ಪತ್ತಿ ಮಾಡೋಕ್ಕೆ ಇದರಲ್ಲಿ ಹ್ಯೂಮಿಕ್ ಆಸಿಡ್, ಬಯೋಕ್ಸೈಡ್ ಎಲ್ಲ ಇರುತ್ತೆ. ಇದು ನಿಮಗೆ ಬಹಳ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡುತ್ತೆ, ಮರಿಗಳು ಸಹ ಚೆನ್ನಾಗಿ ಬರುತ್ತೆ. ಮತ್ತು ಅದಲ್ಲದೆ ನಿಮಗೆ ಆಕ್ಟಿವ್ ಕ್ರಾಪ್ ಅಂತ ಹೇಳಿ ನಿಮಗೆ ಬೇರುಗಳ ಸಂಖ್ಯೆ ಚೆನ್ನಾಗಕ್ಕೆ, ನಿಮಗೆ ಗಡ್ಡೆ ಶೈನಿಂಗ್ ಬರೋಕ್ಕೆ ಬಹಳ ತುಂಬಾ ಅನುಕೂಲವಾಗಿ ಇರುತ್ತೆ ಇದು ಆಕ್ಟಿವ್ ಕ್ರಾಪ್ ಅಂತ ಹೇಳಿ. ಮತ್ತೆ ರಕ್ಷಕ ಅಂತ ಹೇಳಿ ನಿಮಗೆ ಈ ಕೀಟ ಬಾಧೆಗಳು, ಈ ನಿಮಗೆ ಕೆಂಪು ಬಾರುಗಳು, ಕೆಂಪು ಕೊಳೆ ಅವೆಲ್ಲ ಬರುತ್ತಲ್ಲ, ಚಿಕ್ಕಿ ಎಲೆ ಚಿಕ್ಕಿ ರೋಗಗಳು ಅವೆಲ್ಲ ನಿಮಗೆ ಅವಾಯ್ಡ್ ಮಾಡುತ್ತೆ. ನಿಮಗೆ ಒಟ್ಟಾರೆ ಏನಾಗುತ್ತೆ ಅಂದ್ರೆ ನಿಮಗೆ ಚೆನ್ನಾಗಿ ಗ್ರೀನೆಸ್ ಮಾಡುತ್ತೆ.
ಅದು ತೊಗೊಂಡಿತ್ತು.
ಮತ್ತೆ ಸ್ಟೆಮೇರ್ ಅಂತ ಹೇಳಿ, ಇದು ಸ್ಟೆಮೇರ್ ಅಂತಂದ್ರೆ ಇದು ನಿಮಗೆ ಜೀವಾಣುಗಳು ಉತ್ಪತ್ತಿ ಮಾಡುತ್ತೆ, ಸಾಯಿಲ್ ಸ್ಮೂತ್ ಮಾಡುತ್ತೆ. ಮತ್ತೆ ನಿಮ್ಗೆ ಏನಾಯ್ತಂದ್ರೆ ಗಂಟೆ ತೂಕ ಬರೋಕ್ಕೆ ಒಟ್ಟಾರೆ ಹೇಳಿ ನಿಮಗೆ ಡೆವಲಪ್ಮೆಂಟ್ ಪ್ರೊಸೆಸ್ ಇದು. ಇದು ನಮ್ಮ ಮಾರ್ಸ್ ಕೇರ್ ಕಂಪನಿಯಿಂದ ಇಷ್ಟು ಲಿಕ್ವಿಡ್ಗಳು ಸಿಗುತ್ತೆ. ಅದಲ್ಲದೆ ನಿಮಗೆ 30 ಕ್ಯಾಪ್ಸ್ಗಳು ಸಿಗುತ್ತೆ, ಮಾತ್ರೆಗಳು ಇವೆಲ್ಲ. ಇದನ್ನ ಎಲ್ಲ ಒಟ್ಟಾರೆ ಮಿಕ್ಸ್ ಮಾಡಿ ನಿಮಗೆ ಶುಂಠಿ ಟ್ರಂಚ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಇಳುವರಿ ಬರುತ್ತೆ. ಇದನ್ನ ನಾವು ಈ ಮಟ್ಟಿಕೋಟೆ ಗ್ರಾಮದ ಗುಡ್ಡಪ್ಪ ಅವರ ಶುಂಠಿ ಪ್ಲಾಟಿಗೆ ಬಂದು ಕೊಟ್ಟಿದ್ವಿ ಇದು. ಸರ್ ನಮಸ್ಕಾರ. ನಮಸ್ಕಾರ ಸರ್, ನಿಮ್ಮ ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ.
ನಮಸ್ಕಾರ. ನಾವು ಮಟ್ಟಿಕೋಟೆಯವರು, ಶಿಕಾರಿಪುರ ತಾಲೂಕು. ಯಾರ್ಯಾರ ಏನೇನೋ ಹೇಳಿದ್ರು ಮಾಡ್ಲಿಲ್ಲ ನಾವು. ಇವರು ಕೊಟ್ಟ ಮೇಲೆ ನಮ್ಮ ಶುಂಠಿ ಎಲ್ಲ ಇಂಪ್ರೂವ್ ಆಗೈತೆ, ಚೆನ್ನಾಗಿ ಮಾಡ್ಯಾರ.
ಅಂದ್ರೆ ಈಗ ಇದನ್ನ ನೀವು ಈ ವರ್ಷ ಬಳಸ್ತಿದ್ರಿ ಸರ್? ಇದು ಎಷ್ಟು ಎಕರೆ ಬಳಸಿ ಸರ್ ನೀವು?
ಈ ವರ್ಷ ಬಳಸ್ತೇವೆ. 2 ಎಕರೆ ಬಳಸಿದ್ವಿ.
ಈಗ ಬಳಸಿದ್ರಲ್ಲ ಸರ್, ನಿಮ್ಗೆ ಏನ್ ಅನ್ಸ್ತದೆ ಈಗ ನಿಮ್ಮ ಶುಂಠಿ ಪ್ಲಾಟ್ ನೋಡಿ?
ನಮಗೆ ಒಳ್ಳೆ ಉತ್ತಮ ರೇಟಿಂದ ಸಿಗಾಕತೈತ್ರಿ.
ಹಾ, ಈಗ ನಿಮ್ಮ ಮರಿಗಳ ಸಂಖ್ಯೆ ಹೆಂಗ್ ಬಂದಿದೆ ಸರ್ ನಿಮ್ಗೆ?
ಶುಂಠಿನೂ ಚೆನ್ನಾಗಿ ಬಂದೈತಿ.
ಇವು ಮರಿಗಳು ನೋಡ್ತಾ ಇದ್ರಲ್ಲ,
ಬಂದವ್ರಿ ಒಂದು 60ರಿಂದ 50 ಬಂದವ್ರಿ.
60ರಿಂದ 50. ಅಂದ್ರೆ ಮುಂಚೆ ನಿಮಗೆ ಈ ತರ ಬರ್ತಿತ್ತ ಸರ್? ನಿಮ್ಮ ಶುಂಠಿ ಎಲ್ಲ ಬಾಡ್ತಿದ್ರಲ್ಲ,
ಇಲ್ರಿ, ಭಾಳ ಖರ್ಚು ಮಾಡೋದು ಈ ಥರ ಏನು ಬಂದಿಲ್ಲ. ಈ ವರ್ಷ ಮಾತ್ರ ಚೆನ್ನಾಗೈತಿ.
ಬಂದಿಲ್ಲ.
ಈ ವರ್ಷ ಮಾಡೇವಿ.
ಅಂದ್ರೆ ಮುಂಚೆ ಎಲ್ಲ ಬೇರೆ ಬೇರೆ ಔಷಧಿ ಮಾಡ್ತಾರೆ ಸರ್ ಅಲ್ಲ, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಕಾಣುತ್ತೆ ನಿಮ್ಗೆ?
ಅದಕ್ಕೆ ಇದಕ್ಕೆ ಭಾರಿ ಡಿಪೆಂಡೆಂಟ್ ಐತ್ರಿ.
ಮತ್ತೆ ರೇಟಲ್ಲಿ ಸರ್?
ರೇಟಲ್ಲಿ ಉತ್ತಮ ಐತ್ರಿ. ಇದು ಭಾಳ ರೇಟ್ ಆಗದ್ರಿ. ಅವಾಗ ಅಲ್ಲೆಲ್ಲ ತಂದು ಯಾರ್ಯಾರು ಹೇಳ್ತಾರೆ.
ಹಾ ಸರ್, ಇದು ನಿಮ್ಗೆ ಯಾರು ಹೇಳಿದ್ರು ಇದನ್ನ ಬಳಸ್ರಿ ಅಂತಂದೇಳಿ?
ಇಲ್ಲಿ ನಮ್ಮ ಊರಾಗ ರೈತರೆಲ್ಲ ಮಾಡ್ಯಾರ.
ಹ್ಮ್,
ಅವ್ರ ಹೇಳಿ ತಗೊಂಬಂದ್ವಿ.
ಹೌದಾ ಸರ್.
ಹೌದು,
ಈಗ ಈಗ ಮಾಡಿದ್ರಲ್ಲ ಸರ್, ಈಗ ಈಗ ಒಂದ್ ಟೈಮ್ ಮಾಡಿದ್ರಿ, ಈಗ ಒಂದೇ ಟೈಮಿಗೆ ಇದರ ಮರಿ ಬಂದಿದೆ ನಿಮಗೆ, ಗ್ರೀನೆಸ್ ಇದೆ.
ಒಂದೇ ಟೈಮ್ ಮಾಡ್ಯಾರ. ಈ ಥರ ಮರಿ ಬಂದೈತಿ.
ಒಟ್ಟೆ ನಿಮ್ಗೆ ಎಲ್ಲಿ ರೋಗ ಆಗ್ಲಿ ನಿಮ್ಗೆ ಇದಾಗ್ಲಿ ಕಾಣ್ತಾ ಇಲ್ಲ.
ಈ ರೋಗ ಪಾಗ ಎಲ್ಲಿ ಎಲ್ಲಿ ಕಾಣಲ್ರಿ.
ಒಟ್ಟೆ ನಿಮಗೆ ಕಡಿಮೆ ಖರ್ಚಲ್ಲಿ ನಿಮ್ಗೆ ಒಳ್ಳೆ ಇಳುವರಿ ಕಾಣ್ತಾ ಐತೆ.
ಕಡಿಮೆ ಖರ್ಚಲ್ಲಿ ಇಳುವರಿ ಕಾಣಕತ್ತೈತಿ.
ಮತ್ತೆ ನಿಮ್ಮ ಪಕ್ಕ ಅಕ್ಕಪಕ್ಕ ಯಾರು ಮಾಡಿದ ಸರ್ ಇಲ್ಲಿ ನಿಮ್ಗೆ?
ಮಾಡಿದಾರ್ರಿ, ಊರಾಗೆಲ್ಲ ರೈತರೆಲ್ಲ ಮಾಡ್ಯಾರ.
ನಿಮ್ ಕೇಳಿ ಯಾರು ಕೇಳ್ತಾ ಇದಾರಾ ಏನು?
ಕೇಳ್ತಾ ಇದಾರ್ರಿ. ಕೇಳಿದವ್ರಿಗೆಲ್ಲ ಹೇಳಿದೇವಿ, ಚೆನ್ನಾಗಿ ಬರ್ತೈತಿ ಮಾಡ್ರಿ ಅಂತ ಹೇಳಿ.
ಏನಂತ ಕೇಳ್ತಿದಾರೆ? ಇಲ್ಲಿ ನಿಮ್ಗೆ ಯಾರು ಯಾರು ಹೇಳಿ ಕೊಡ್ಸಿದಾರ ಅವರಿಗೆ?
ಕೊಡಿಸಿದಾರ್ರಿ.
ಅವ್ರದ್ದು ಹೆಂಗಿದೆ ಪ್ಲಾಟು?
ಅವರು ಚೆನ್ನಾಗಿ ಬರಾಕತ್ತಾವ್ರಿ.
ಅವರು ಚೆನ್ನಾಗಿದೆ. ಒಟ್ಟಾರೆ ಈಗ ನೀವು ಇಲ್ಲಿ ಶಿಕಾರಿಪುರ ಸುತ್ತಮುತ್ತ ಹಳ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು ಈಗ?
ಇದು ಒಳ್ಳೆ ಉತ್ತಮ, ಕಡಿಮೆ ರೇಟಿಲಿ ಸಿಗ್ತೈತಿ, ಇಳುವರಿನೂ ಚೆನ್ನಾಗಿ ಬರ್ತೈತಿ, ಮಾಡ್ರಿ ಅಂತ ಹೇಳ್ತೇವೆ ರೈತರು ಬಂದವ್ರಿ.
ಈಗ ಒಟ್ಟಾರೆ ಏನಪ್ಪಾ ಅಂದ್ರೆ ಈ Mars care India company ಈಗ ವಿಕ್ರಾಂತ್ ಕಾಂಬೋ ಕಿಟ್ ನಿಮಗೆ ಬಳಸೋದ್ರಿಂದ ಇದರಲ್ಲಿ 6 ಲೀಟರ್ ಔಷಧಿ ಒಂದು 30 ಕ್ಯಾಪ್ಸೂಲ್ ಬರುತ್ತಲ್ಲ, ಇಷ್ಟನ್ನು ಸಹ ನಾವು ಶುಂಠಿ ಬಳಸೋದ್ರಿಂದ ನಮಗೆ ರೋಗಗಳು ಕಂಟ್ರೋಲ್ ಬರುತ್ತೆ, ಆಮೇಲೆ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ, ಇಂಪ್ರೂವ್ಮೆಂಟ್ ಇರುತ್ತೆ. ಆಮೇಲೆ ಎಕರೆಗೆ ಒಂದು ಕಿಟ್ಟು ಇದು ಮಾತ್ರ, ಈ ಎಕರೆ ಒಂದು ಬಿಟ್ಟು 2 ಬಾರಿ ಬಳಸಿದ್ರೆ ಸಾಕು ನಿಮಗೆ ಯಾವುದೇ ರೋಗ ಆಗಲಿ ರುಜಿ ಆಗಲಿ ಬರಲ್ಲ, ಗಡ್ಡೆನೂ ಸಹ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಬೇರುಗಳ ಸಂಖ್ಯೆ ಚೆನ್ನಾಗಾಗುತ್ತೆ, ಮರಿಗಳು ಸಹ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಮರಿಗಳು ಯಾವ ತರ ಬಂದಿದೆ ಅಂದ್ರೆ ಪ್ರತಿಯೊಂದು ಪ್ಲಾಟನ್ನು ನೋಡಿ ಅಕ್ಕಪಕ್ಕದೆಲ್ಲ ತೋರಿಸ್ತೀನಿ ನಾನು, ಇಷ್ಟು ಮರಿಗಳು ಬಂದಿದೆ. ಅಲ್ಲ ನಾವು ಬೇರೆ ಕಡೆ ಎಲ್ಲ ನೋಡಿದಾಗ ಮರಿಗಳ ಸಂಖ್ಯೆ ಬಹಳ ಕಡಿಮೆ ಇತ್ತು. ಇದರಿಂದ ಏನಂತಂದ್ರೆ ಈಗ ಗುಡ್ಡಪ್ಪರ 3 ತಿಂಗಳಷ್ಟೇನ.
3 ತಿಂಗಳಾಗೈತ್ರಿ ಇದಷ್ಟೇ.
ಈಗ ಗುಡ್ಡಪ್ಪರ ಹೇಳಿದ್ರೆ 3 ತಿಂಗಳಿಗೆ ಇಷ್ಟೊಂದು ಬಂದಿದೆ, ಇನ್ನು ನಮಗಿನ್ನೂ ಬೆಳವಣಿಗೆ ಇದೆ, ಇದು ಇನ್ನೂ ಸಹ ಜಾಸ್ತಿ ಮರಿ ಬರೋ ನಿರೀಕ್ಷೆ ಇದಾರೆ ಅಂತ ಹೇಳ್ತಿದ್ರು ಅವರು. ರೈತ ಬಂದರೆ ಈಗ ಈ Mars care India company combo kit ಅನ್ನು ಬಳಸೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನನ್ನ ಆಸೆ ಏನೋ ಸರ್, ನಿಮ್ಮ ಆಸೆ ಸರ್?
ನಮ್ಮ ಆಸೆನೂ ಅದೈತ್ರಿ.
Thank you sir, ನಮ್ಮ ಕಡೆ ಹಂಚ್ಕೊಂಡಿದ್ದಕ್ಕೆ.
ನಮಸ್ಕಾರ, ನಮಸ್ಕಾರ.